ಅಂತ ಮಹರ್ಷಿಗಳು. ಸೊ ಕರ್ನಾಟಕ ಸರ್ಕಾರದ ವತಿಯಿಂದನೂ ಅವರ ಒಂದು ಜಯಂತಿನ ಆಚರಣೆ ಮಾಡಿದ್ದಾರೆ. ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿ ಪ್ರದಾನ ಸಮಾರಂಭವೂ ಇದೆ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಣ್ಯಂ ಕವಿತಾ ಶಾಖಂ ವೇದೆ ವಂದೇ ವಾಲ್ಮೀಕಿ ಕೋಕಿಲಂ. ಸೊ ಮಹರ್ಷಿ ವಾಲ್ಮೀಕಿ ಅವರ ಒಂದು ಇವಾಗ ಶಾಸಕರ ಭವನ, ಸೊ ಅಲ್ಲಿದ್ದೇವೆ. ನೋಡ್ತಾ ಇದ್ದೀರಾ ಅವರ ಒಂದು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ತಪೋವನ. ಸೊ ಅವರ ಒಂದು ವಾಲ್ಮೀಕಿ ತಪೋವನ ಇದು. ನೀವು ಬೆಂಗಳೂರಿನ ಶಾಸಕರ ಭವನ LH ಅಂತ ನಾವೇನು ಕರಿತೀವೋ ಅಲ್ಲಿದ್ದೇವೆ. ಸೊ ನೋಡಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಾ ಇದ್ದೀರಾ ನೀವು. ಜೈ ರಾಜಋಷಿ ಮಹರ್ಷಿ ವಾಲ್ಮೀಕಿ.
ಚಾರ್ಜರ್ ನಮ್ಮ ಚಾರ್ಜರ್ ಸಾಕು, ಕೇಳ್ತಲ್ಲ ಸರ್.
ನೋಡ್ತಾ ಇದ್ದೀರಾ ನೀವು ಮಹರ್ಷಿ ವಾಲ್ಮೀಕಿ ಅವ್ರನ್ನ.
ಹೋಗೋಣ.
ಇಲ್ಲ.
ಆ ಕಡೆ ಹೋಗ, ಆ ಕಡೆ, ಆ ಕಡೆ, ಈ ಕಡೆ.
ಇಲ್ಲಿಲ್ವಾ ಇದರಲ್ಲಿ ಹೂವ?
ಅದ್ರಲ್ಲಿ ಇಲ್ವಾ? ಒಂದು ನಿಮಿಷ ಅಣ್ಣ. ಹಾಂ.
ಮಹರ್ಷಿ ವಾಲ್ಮೀಕಿ, ಜೈ ಗುರುದೇವ್.
ಇರು ಇರು.
ಒಂದು ನಿಮಿಷ ಈ ತಗೊಳ್ಳಿ ಹಂಗೆ, ನಮ್ದು ಲೈವ್ ಹೋಗ್ತಾ ಇದೆ. ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ.
ಇರು ಮಾದೇವಣ್ಣ.
ಲೈವ್ ಹೋಗ್ತಾ ಇದೆ, SSTV, SSS.
SSTವಿನಾ? ಮೇಲೆ ದೊಡ್ಡದಂತೆ ಕಾಣ್ತಿಲ್ವಣ್ಣ?
ಅದು ತೆಗ್ದೈತೆ, ಅದು ತೆಗ್ದೀನಿ, ಇದು ತೆಗ್ದೀನಿ, ಒಂದು 20 ಫೋಟೋ ಕ್ಲಿಕ್ ಮಾಡಿದ್ದೀನಿ ನೋಡು.
ಜೈ ಗುರುದೇವ್, ಜೈ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯ. ಸೊ ದಾಸಶ್ರೇಷ್ಠರು, ಗುರುಗಳು, ಯತಿಗಳು ಕೊಟ್ಟಿರುವಂಥ ಕೊಡುಗೆ ತುಂಬ ದೊಡ್ಡ ಮಟ್ಟದಲ್ಲಿದೆ, ಅಪಾರ ಅಂತಲೇ ಹೇಳ್ಬೋದು ಅಂತ. ಸೊ ನಮ್ಮ ರಾಮಾಯಣನ ರಚಿಸಿದಂಥ, ಮಹಾ ಗ್ರಂಥನ ರಚಿಸಿದಂಥ ಮಹಾಕವಿಗಳು, ಮಹಾಯತಿಗಳು, ಸೊ ಅವರ ಒಂದು ಜಯಂತ್ಯೋತ್ಸವ ನಡೀತಾ ಇದೆ. ಜೈ ಗುರುದೇವ್.
ಬಾ ರಮೇಶಣ್ಣ, ಹಾಕು. ಇರೋಣ ಇರೋಣ, ಒಂದು ನಿಮಿಷ.
ನಾವು ಕಾಯ್ದು ಭಾಳ ಆಯ್ತು.
ಆಯ್ತು, ನಾವೆಲ್ಲ ಒಂದೇ ಬಿಡೋಣ, ಒಂದೆರಡು ನಿಮಿಷ ಕಾಯೋಣ.
ಮಹರ್ಷಿ ತಪೋವನ ನೋಡ್ತಾ ಇದ್ದೀರಾ ನೀವು.
ಅಣ್ಣ, ಒಂದೇ
ಇದಿಲ್ಲ ಅಂದರೆ ಚೆನ್ನಾಗಿ ಬರೋದು.
ನಮ್ಮ ಮಾಸ್ಟರ್ ಒಬ್ರಿಗೆ ಇವತ್ತು ಹೋಗಿ ಸರ್, ಹೋಗಿ ಸರ್.
ಒಂದು ಫೋಟೋ ತೆಗಿ.
ನಮ್ಮ ಮಾಸ್ಟರ್ ಒಬ್ರಿಗೆ ವಾಲ್ಮೀಕಿ ಪ್ರಶಸ್ತಿ ಕೊಡ್ತಾರೆ ಇವತ್ತು. ನಮ್ಮ ಮಾಸ್ಟರ್ ಕಡೆ.
ಬ್ಯಾಂಕೆಟ್ ಅಲ್ಲಿ ನಡೀತಿದ್ಯಾ? ಮುಗೀತಾ?
ನಡೀತಾ ಇದೆ.
ನಡೀತಾ ಇದೆ.
ಅಣ್ಣ, ಒಂದೇ ಒಂದು ಸಿಂಗಲ್, ಇನ್ನೊಂದು ಸಿಂಗಲ್.
ಮುಗೀತಾ?
ಇನ್ನೇನು ಫೈನಲ್ ಆಗಿರ್ಬೇಕು.
ಇಲ್ಲ, ಮುಗೀತು ಮುಗೀತು.
ಫೈನಲ್ ನಾವು ಆಚೆ ಬಂದಾಗೆ ಫೈನಲ್ ಇತ್ತು.
ಹೌದಾ? ಎಷ್ಟು ಜನ ಕೊಟ್ಟರು ಪ್ರಶಸ್ತಿ?
5. ಈಗ ಊಟ ನಡೀತಾ ಇರ್ತದೆ ಅಷ್ಟೇ, ಪ್ರೋಗ್ರಾಮ್ ಮುಗೀತು.
ಹಾಂ ಹಾಂ ಹಾಂ. ಸುಮಾರು 5 ಜನಕ್ಕೆ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ ಇವತ್ತು ಕರ್ನಾಟಕ ಸರ್ಕಾರದ ವತಿಯಿಂದ. ನೀವು ನೋಡ್ತಾ ಇದ್ದೀರಾ, ಸುಂದರ ಹೂಗಳಿಂದ ಶೃಂಗಾರಗೊಂಡಿರುವಂಥ ಈ ಒಂದು ಪಲ್ಲಕ್ಕಿ ಅಂತ ನಾವೇನು ಕರಿತೀವಿ, ಅದರಲ್ಲಿ ಮಹರ್ಷಿ ವಾಲ್ಮೀಕಿಯವರು ರಾಜಾರಾಜಿಸ್ತಿರುವಂಥ ಒಂದು ಫೋಟೋ. ಮಹಾಗುರುಗಳು, ಯತಿಗಳಿಗೆ ಒಂದು ನಮನ ಸಲ್ಲಿಸುವ ಮುಖಾಂತರ ಜೈ ಮಹರ್ಷಿ ವಾಲ್ಮೀಕಿ ಜಯಂತಿ ಜಯಂತ್ಯೋತ್ಸವನ ಆಚರಣೆ ಆಗ್ತಾ ಇದೆ. ನೋಡ್ಬೋದು, ಶೃಂಗಾರಗೊಂಡಿದೆ ಒಂದು ತೇರ್ ರಥ ಅಂತ ನಾವೇನು ಕರಿತೀವಿ. ಜೈ ಮಹರ್ಷಿ ವಾಲ್ಮೀಕಿ, ಜೈ ಮಹರ್ಷಿ ವಾಲ್ಮೀಕಿ, ಜೈ ರಾಜರ್ಷಿ ಮಹರ್ಷಿ. ನಾವು ಇವತ್ತು ಶಾಸಕರ ಭವನ LH ಅಂತ ನಾವೇನು ಕರಿತೀವೋ ಆ ಒಂದು ಆವರಣದಲ್ಲಿದ್ದೇವೆ. ನೋಡ್ತಾ ಇದ್ದೀರಾ ನೀವು ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಹಾಗೂ ಪ್ರಶಸ್ತಿ ಕೂಡ ಒಂದು 5 ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಮಹನೀಯರಿಗೆ ಇವತ್ತು ಪ್ರಶಸ್ತಿ ಕೂಡ ಕೊಡಲಾಯಿತು. ಬೆಂಗಳೂರಿನ LH ಶಾಸಕರ ಭವನ ಆವರಣದಲ್ಲಿದ್ದೇವೆ ನಾವಿವಾಗ.
ವಿಧಾನಸೌಧ ಬ್ಯಾಂಕೆಟ್ ಹಾಲಲ್ಲಿ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ಯಶಸ್ವಿಯಾಗಿ ಜರುಗಿದೆ. ಜೈ ಮಹರ್ಷಿ ವಾಲ್ಮೀಕಿ, ಜೈ ಮಹರ್ಷಿ ವಾಲ್ಮೀಕಿ, ಜೈ ರಾಜರ್ಷಿ ಮಹರ್ಷಿ ವಾಲ್ಮೀಕಿ. ಬೆಂಗಳೂರಿನ LH ಆವರಣದಲ್ಲಿದ್ದೇವೆ ನಾವಿವಾಗ. ಸುಂದರಗೊಳಿಸಿರುವಂಥ ಒಂದು ಹೂಗಳಿಂದ ಶೃಂಗಾರಗೊಂಡಿರುವಂಥ ಈ ಒಂದು ಆದಿಕವಿ ಮಹರ್ಷಿ ವಾಲ್ಮೀಕಿ ತಪೋವನ. ಸೊ ಫುಲ್ಲು ಲೈಟಿಂಗ್, ದೀಪಾಲಂಕಾರಗಳು ಮತ್ತು ಹೂಗಳಿಂದ ಶೃಂಗಾರಗೊಂಡಿದೆ. ನೋಡ್ತಾ ಇದ್ದೀರಾ ನೀವು. ಸಂತ ಕವಿ ಕನಕದಾಸರ ಸನ್ನಿಧಿ ಕೂಡ ಇಲ್ಲೇ ಇದೆ. ಎಲ್ಲ ಒಳ್ಳೆ ಲೈಟಿಂಗ್ಸ್ ಮುಖಾಂತರ ಹಾಗೂ ಒಳ್ಳೆ ಹೂಗಳ ಅಲಂಕಾರ ಮುಖಾಂತರ ಈ ಒಂದು ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ.
ಯೂಟ್ಯೂಬ್ ಬ್ರೋ, ಏನು ಬ್ರೋ ಚಾನಲ್ ಹೆಸರು?
ಲೈವ್ ಹೋಗ್ತಿದೆ SSTV live. ಮಾತಾಡಿ. ಯಾವೂರವರು?
ನಮ್ಮ ಸಕಲೇಶ್ಪುರ, ಹಾಸನ ಜಿಲ್ಲೆ.
ಹಾಂ, ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಿದ್ರಾ?
ಹೌದು, ಮಾಡಿದ್ವಿ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಹೇಗೆ ಅನಿಸ್ತು?
ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ, ಬೆಂಗಳೂರು ಸಕಲೇಶ್ಪುರದಿಂದ ಇಲ್ಲಿ ಬಂದಿದ್ದಕ್ಕೆ.
ಹಾಂ, ಸಕಲೇಶ್ಪುರದಿಂದ ಬನ್ನಿ.
ಇವರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು.
ಹಾಂ,
ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ.
ಈಗ 5 ಜನಕ್ಕೆ ಪ್ರಶಸ್ತಿ ಕೊಟ್ಟಿದ್ದಾರೆ, ನಿಮಗೆ ಎಲ್ಲ ಏನು ಅನಿಸ್ತು ಪ್ರಶಸ್ತಿ ಕೊಟ್ಟಿದ್ದು?
ಹಾಂ, ತುಂಬ ಒಳ್ಳೇದು ಅನ್ನಿಸ್ತು. ಅಂತ ಕೆಲಸ ಮಾಡಿದವರು ಹೆಂಗೆ ಮಾಡಬೇಕು ಅಷ್ಟೇ.
ಬೇರೆ ಏನು ಏನಾದ್ರು ಹೇಳ್ತೀರಾ ಮಹರ್ಷಿ ಬಗ್ಗೆ?
ಇನ್ನೇನು ಹೇಳಕ್ಕೆ.
Very good. ಸಕಲೇಶ್ಪುರದಿಂದ ಬಂದಿದ್ದೀರಾ? ಜೈ ಮಹರ್ಷಿ ವಾಲ್ಮೀಕಿ.
ನೋಡ್ಬೋದು ನೀವು, ತುಂಬ ಈ ಒಂದು ಲೈಟಿಂಗ್ಸು ಮತ್ತು ಒಂದು ಹೂಗಳಿಂದ ಶೃಂಗಾರಗೊಂಡಿರುವಂಥ ಈ ಒಂದು ತಪೋವನ. ಜೈ ಮಹರ್ಷಿ ವಾಲ್ಮೀಕಿ. ರಾಜಋಷಿ ಅಂತಾನೆ ಕರೆಯಲ್ಪಡ್ತಾರೆ. ಗುರುಗಳು, ಯತಿಗಳು ಅಂತ ಯತಿಗಳು. ಅವರ ಒಂದು ಜನ್ಮ ದಿನೋತ್ಸವ, ಜಯಂತ್ಯೋತ್ಸವ ಸೊ 7ನೇ ತಾರೀಕು ಬಂದಿದೆ. ಸೊ ನಾವು 7ನೇ ತಾರೀಕಿಗೆ ಹುಟ್ಟಿದ್ದು. ನಾವು ನವಂಬರು, ಅವರು ಅಕ್ಟೋಬರಲ್ಲಿ ಜನನ ಆಗಿದ್ದಾರೆ. ಮಹರ್ಷಿ ರಾಜಋಷಿ ಮಹರ್ಷಿ ವಾಲ್ಮೀಕಿ. ನೋಡ್ಬೋದು ನೀವು ಶಾಸಕರ ಭವನ LH ಆವರಣದಲ್ಲಿ ಹೂವಿನ ಅಲಂಕಾರ, ಆ ಒಂದು ತಪೋವನ ರೆಡ್ ಕಾರ್ಪೆಟ್ ಮುಖಾಂತರ ಕಂಗೊಳಿಸ್ತಾ ಇದೆ. ರೆಡ್ ಕಾರ್ಪೆಟ್ ಮುಖಾಂತರ ಕಂಗೊಳಿಸ್ತಾ ಇದೆ. ಹಾಗೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಒಂದು ಶುಭಾಶಯ ಒಂದು ಪುತ್ಥಳಿ ತರ ಒಂದು ಇದು ಮಾಡಿದ್ದಾರೆ, ಹೂಗಳಿಂದ ಶೃಂಗಾರ ಪಟ್ಟಿ. ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯ. ವಿಧಾನಸೌಧದಲ್ಲಿದ್ದೇವೆ ಈಗ. ಹಾಯ್ ಕನ್ನಡಾಂಬೆ. ಮಹರ್ಷಿ ವಾಲ್ಮೀಕಿ ಜಯಂತಿ. ಜೈ ಗುರುದೇವ್, ಜೈ ಗುರುದೇವ್.
ಇವತ್ತು ಸರ್ಕಾರಿ ರಜೆ ಇದೆ. ಮಹರ್ಷಿ ವಾಲ್ಮೀಕಿ ಜಯಂತಿ ಹಿನ್ನೆಲೆಯಿಂದಾಗಿ MS building ಆವರಣದಲ್ಲಿದ್ದೇವೆ. ವಿಧಾನಸೌಧ ಪಕ್ಕ MS building. So ಎಲ್ಲ ಆಫೀಸ್ಗಳೆಲ್ಲ ರಜಾ ಇರೋದ್ರಿಂದ, ಸರ್ಕಾರಿ ರಜಾ ಇರೋದ್ರಿಂದ ಎಲ್ಲ ಖಾಲಿ ಖಾಲಿ ಕಾಣ್ತಾ ಇದೆ. ನಾವು ವಿಧಾನಸೌಧ ಪೊಲೀಸ್ ಸ್ಟೇಷನ್ ಮುಂಭಾಗ ಬಂದು ಈಗ ಕರ್ನಾಟಕ ಸರ್ಕಾರ ಸಚಿವಾಲಯ ನೌಕರರ ಸಂಘ ಕೂಡ ಇದೇ ಬಿಲ್ಡಿಂಗ್ ಎಲ್ಲ ಇದೆ, ಅವರ ಒಂದು ಆಫೀಸು. ನೀವು MS building ನೋಡ್ತಾ ಇದ್ದೀರಾ, MS building. ಆಮೇಲೆ ಶ್ರೀರಾಮರು ಇಲ್ಲಿ ಆಲ್ಮೋಸ್ಟು ಶ್ರೀರಾಮನ ದೇವಸ್ಥಾನ, ರಾಮ ಇದು ಒಂದು ಸೂರ್ಯನ ಕಿರಣ ಇಲ್ಲಿ ಇದಾಯಿತು, ಶ್ರೀರಾಮರ ಒಂದು ಪಾದಸ್ಪರ್ಶ ಆಗಿದ್ದು ಡೈರೆಕ್ಟಾಗಿ. ಆ ದೇವಸ್ಥಾನ ನೋಡ್ತಾ ಇದ್ದೀರಾ, ತುಂಬ ಹಳೆಯ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ. ನಾವಿವಾಗ ಕರ್ನಾಟಕ ಲೋಕಾಯುಕ್ತ ಬಳಿ ಇದ್ದೇವೆ ಈಗ.